जेषु माता रूपेषु लक्ष्मी क्षमया धरित्री ಜಮಾನರು ನೋಡುತ್ತ ನೋಡುತ್ತಾ ನಾನಂತೂ ಅಂಗಾತ ಬಿದ್ದೋದೆ ನೋಡೇ ಚಿನ್ನಮ್ಮ ಏನಂತ ಏನಂತ ಭೂ ಜೀವನೇನೆ ಜೀವನೀನೇ ಜೀವವೇ ಹೋಗಿ ಬಂದರು ಜೀವನೀನೇ ಜೀವನೀನೇ ನಿಮಗೊತ್ತಿಲ್ಲ ಗೊತ್ತಿಲ್ಲ ಏನು ಅಂತ ಅರ್ಥ ಆಗಲ್ಲ ಮಾಡಲೇಬೇಕು ಸತ್ರೆ ವೀರ ಮರಣ ಕೆತ್ರೆ ಸಿಂಹಾಸನ ಪುಷ್ಪವತಿ

ಜಗೇ ಒಂದು ರಂಗಾ ರಣ ವಿಕ್ರಮ ಖೈರ್ಯಾ ಸಂಗಾ ಬಾರ ರಣವಿಕ್ರಮ ರಾಜಿಕ್ರಮ್ರಮ ರಣ ವಿಕ್ರಮ್ರಮ ಕನ್ನಡ ಸಕ್ರಮ ಕನ್ನಡ ನಾಡಿನ ರಶಿಕರ ಮನವ सूर्युंड नायकी रंग नायकी रंग नायकी